ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಇವತ್ತು ನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಅಲಂಕಾರ ಮತ್ತು ಪೂಜೆಯನ್ನು ಏರ್ಪಡಿಸಿದ್ದಾರೆ. ಬನ್ನಿ, ಒಳಗಡೆ ಅಲಂಕಾರ ಹಾಗೆ ಪೂಜೆ ಹೇಗಿದೆ ಎಲ್ಲ ನೋಡ್ಕೊಬರೋಣ. ಸ್ನೇಹಿತರೆ, ನಮ್ಮ ಚಾಮರಾಜನಗರದ ನಾರಾಯಣ ಸ್ವಾಮಿ ದೇವಸ್ಥಾನದ ವಿಶೇಷ ಅಲಂಕಾರ. ನಮ್ಮ ಚಾಮರಾಜನಗರದಲ್ಲಿ ಇವತ್ತು ವೈಕುಂಠ ಏಕಾದಶಿ ಪ್ರಯುಕ್ತ ನೋಡಿ ದೇವಸ್ಥಾನದ ಮುಂದೆ 7 ಬಾಗಿಲುಗಳನ್ನು ಮಾಡಿದ್ದಾರೆ. ನೋಡಿ, ಇದರ ಒಳಗಡೆ ಜನ ಹೋಗಿ 7 ಬಾಗಿಲು, ನಂತರ ದೇವಸ್ಥಾನ. ನೋಡಿ ಎಷ್ಟು ಚೆನ್ನಾಗಿ ಬಾಗಿಲುಗಳನ್ನು ಮಾಡಿದ್ದಾರೆ. ಇದರ ಒಳಗಡೆ ಎಲ್ಲ ನಡ್ಕೊಂಡು ಹೋಗ್ತಾರೆ. ಅಂದರೆ ನಾರಾಯಣ ಸ್ವಾಮಿಯ ದರ್ಶನವಾಗಬೇಕಾದ್ರೆ 7 ಬಾಗಿಲನ್ನು ದಾಟಿ ಹೋಗಬೇಕು ಅನ್ನೋದು. ಬನ್ನಿ, ಹಾಗೆ ಒಳಗಡೆ ಯಾವ್ಯಾವ ಥರ ಅಲಂಕಾರವನ್ನು ಮಾಡಿದ್ದಾರೆ ಎಲ್ಲವನ್ನು ನೋಡೋಣ. ಸ್ನೇಹಿತರೆ, ಇದು ನಮ್ಮ ಚಾಮರಾಜನಗರದಲ್ಲಿರುವ ತುಂಬ ಹಳೆಯ ದೇವಸ್ಥಾನ. ದೇವಸ್ಥಾನದ ಒಳಗಡೆ ತುಂಬ ಚೆನ್ನಾಗಿದೆ, ತುಂಬ ವಿಶಾಲವಾದ ಜಾಗ ಇದೆ. ಇವತ್ತು ತುಂಬ ಜನ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ. ನೋಡಿ, ತುಂಬ ಜನ ಭಕ್ತಾದಿಗಳು ಬಂದು ನಿಂತಿದ್ದಾರೆ. ನಾನು ಮಧ್ಯಾಹ್ನ ಆಗಿದೆ ಬರೋ ತನಕ. ಇಲ್ಲಿ ಬೆಳಿಗ್ಗೆ ಮತ್ತು ಸಂಜೆ ಟೈಮಲ್ಲಂತೂ ತುಂಬ ಜನ ಭಕ್ತಾದಿಗಳು ತುಂಬ ಜಾಸ್ತಿ ಜನ ಇರ್ತಾರೆ. ಈಗ ಸ್ವಲ್ಪ ಜನ ಕಡಿಮೆ ಇದ್ದಾರೆ. ಬನ್ನಿ, ಹಾಗೆ ಒಳಗಡೆ ಎಲ್ಲ ಯಾವ್ಯಾವ ರೀತಿ ಅಲಂಕಾರ ಮಾಡಿದರೆ, ಏನೇನು ಮಾಡಿದರೆ ಎಲ್ಲವನ್ನು ನೋಡೋಣ. ನೋಡಿ, ಇಲ್ಲಿ ಉತ್ಸವ ಮೂರ್ತಿಯನ್ನು ಮೇಲ್ಗಡೆ ಇಟ್ಟಿದ್ದಾರೆ. ಈ ಉತ್ಸವ ಮೂರ್ತಿಯ ಕೆಳಗಡೆ ನೋಡಿ ಜನ ಎಲ್ಲ ಕ್ಯೂವಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಈ ಉತ್ಸವ ಮೂರ್ತಿ ಇದು ಶನಿವಾರದೊತ್ತು ಇವರು ವಿಶೇಷ ಪೂಜೆಯನ್ನು ನಡೆಸಿ ಉತ್ಸವವನ್ನು ಮಾಡ್ತಾರೆ.
ಒಂದು ನಿಮಿಷ, ಒಂದು ನಿಮಿಷ, ಇಲ್ಲೆಲ್ಲ ಹೋಗಲಿ.
ಇವತ್ತು ವೈಕುಂಠ ಏಕಾದಶಿ ಆಗಿರೋದ್ರಿಂದ ಇದನ್ನು ಮೇಲಿಟ್ಟು ಇದರ ಕೆಳಗಡೆ ಜನ ಎಲ್ಲ ನಡ್ಕೊಂಡು ಹೋಗುವಂಥದ್ದು. ತುಂಬ ಚೆನ್ನಾಗಿ ಅಲಂಕಾರಗಳನ್ನು ಮಾಡಿದ್ದಾರೆ.
ಒಳಗೆ ಬನ್ನಿ.
ಸತೀಶ್ ನಾಮ್ಯ ಅರ್ಜುನ್ ನಾಮ್ಯ
ಲಕ್ಷ್ಮೀನಾರಾಯಣ ಸ್ವಾಮಿ ದೇವತಾಭ್ಯ ಮಂಗಳ
ಸಹ ಕುಟುಂಬ ಅಷ್ಟೋತ್ತರ ಪೂಜಮಾಂಚ ಕರಿಷ್ಯೆ. ಒಳಗೋಗಮ್ಮ ಮಗು, ಒಳಗೋಗು, ಹೇಳು.
ಒಳಗೋಗು, ಬನ್ನಿ, ದರ್ಶನ ಮಾಡೋರು ಬನ್ನಿ ಮುಂದೆ.
ಶ್ರೀಕಾಂತ್ ನಾಮ್ಯ ಮಧುವೀರನ್ ನಾಮ್ಯ ಸಹ ಕುಟುಂಬ ಅಷ್ಟೋತ್ತರ ಪೂಜಮಾಂಚ ಕರಿಷ್ಯೆ. ಹೇಳಿ.
ಕುಬೇಂದ್ರ.
ಅದಕ್ಕೆ ಮಾಧವ ಇಷ್ಟು ಹಿಂದೆ ಓಡಾಡ್ತಿರೋದು.
ಸ್ನೇಹಿತರೆ, ಇದು ತುಂಬ ಇತಿಹಾಸ ಇರುವಂಥ ದೇವಸ್ಥಾನ, ತುಂಬ ಹಳೆಯ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ಇಲ್ಲಿ ಪೂಜೆ ಮಾಡ್ತಕ್ಕಂಥವ್ರು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಈ ದೇವಸ್ಥಾನದಲ್ಲಿ ವಿಶೇಷ ಕಾರ್ಯಕ್ರಮಗಳು ನಡೀತೆ. ಹಾಗೆ ಇಲ್ಲಿ ಮದುವೆ ಹಾಗೂ ಶುಭ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಇಲ್ಲಿ ಜಾಗ ಕೊಡ್ತಾರೆ. ಅಂದರೆ ಬೇರೆ ಏನೂ ಇಲ್ಲ, ದೇವಸ್ಥಾನದ ಒಳಗಡೆ ಆವರಣ ವಿಶಾಲವಾದ ಆವರಣ ಇದೆ. ಇಲ್ಲಿ ಕಾರ್ಯಕ್ರಮಗಳು ಮದುವೆ ಆಗ್ಬೋದು, ಅಕಸ್ಮಾತ್ ನಾಮಕರಣ, ಈ ಥರ ಕಾರ್ಯಕ್ರಮಗಳು ಇಲ್ಲಿ ನಡೀತದೆ. ತುಂಬ ವಿಶೇಷವಾದ ಜಾಗ, ತುಂಬ ಪುರಾತನ ಕಾಲದ ದೇವಸ್ಥಾನ ಇದು.
ನಾರಾಯಣ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಹರಿ ಓಂ. ಚಾಮರಾಜನಗರಕ್ಕೆ ಮೊಟ್ಟ ಮೊದಲ ಬಾರಿ ದೇವಸ್ಥಾನ ಅಂದರೆ 1716ನೇ ಇಸ್ವಿಯಲ್ಲಿ ಪ್ರತಿಷ್ಠಾಪನೆಯಾಯಿತು. ಚಿಕ್ಕದೇವರಾಜ ಅರಸರವರೆಗೆ ಅವರಿಗೆ ಆರೋಗ್ಯ ಭಾಗ್ಯ ಇಲ್ಲದೆ ಇದ್ದಾಗ ಈ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದರು. ಅದಾದ ಮೇಲೆ ಇಲ್ಲಿಂದ ತೆರಕ್ಲಾಂಬಿಯಿಂದ ಈ ಶ್ರೀದೇವಿ ಭೂದೇವಿ ನಾರಾಯಣ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿ ಉತ್ಸವ ಮೂರ್ತಿಯನ್ನು ಬಲಮುರಿ ದೇವಸ್ಥಾನದಿಂದ ತಂದಿದ್ದಾರೆ. ಏನಂದರೆ ಈ ದಿನ ಶ್ರಾವಣ ಮಾಸ, ವೈಕುಂಠ ಏಕಾದಶಿ, ವಿಷ್ಣು ದೀಪ, ಇನ್ನು ಪ್ರಥಮ ಏಕಾದಶಿ, ಈ ರೀತಿ ಎಲ್ಲ ವಿಶೇಷ ಕಾರ್ಯಕ್ರಮಗಳು ನಮ್ಮ ಈ ದೇವಸ್ಥಾನದ ನಡೆಯುತ್ತದೆ. ಈ ವಿಶೇಷ ವೈಕುಂಠ ಏಕಾದಶಿ ವಿಶೇಷವೆಂದರೆ ಉಪವಾಸ ಇದ್ದು ಯಾರು ಭಕ್ತಿಯಿಂದ ಸೇವೆಯನ್ನು ಮಾಡುತ್ತಾರೋ ಅವರಿಗೆ ಯಜ್ಞ ಯಾಗಾದಿಗಳ ಫಲ ಸಿಗುತ್ತದೆ. ಉಪವಾಸ ಇದ್ದವರಿಗೆ ಮಾರನೇ ದಿನ ಅವರು ತೀರ್ಥವನ್ನು ಕುಡಿದು ಅವರಿಗೆ ಮುಕ್ತಿಯನ್ನು ಸಿಗುತ್ತದೆ. ಇದೇ ನಾರಾಯಣನವರ ಸ್ಪೆಷಲ್, ನಾರಾಯಣನವರ ಇದೊಂದು ವಿಶೇಷ. ಆಮೇಲೆ ಕೆಲವರಿಗೆ ಕಾರ್ಯಕ್ರಮಗಳಿಗೆ ಅವ್ರು ಏನು ಅಂದ್ಕೊಳ್ತಾರೋ ಅವೆಲ್ಲ ಕಾರ್ಯ ನಡೀತದೆ. ಕಷ್ಟ ಕಾರ್ಯಗಳು ನಿವಾರಣೆ ಮಾಡ್ತದೆ. ಭಾಳ ಕಷ್ಟದಿಂದ ನಿವಾರಣೆ ಆಗುತ್ತದೆ. ಅವ್ರು ಏನು ಅನ್ಕೊಂತಾರೆ ಎಲ್ಲ ನಡೆಯುತ್ತದೆ. ಮದುವೆ ಇಲ್ಲಿ ಏನಂದರೆ, ಮದುವೆ ಆಗಿಲ್ಲ ಅಂದರೆ 5 ವಾರ ಬಂದು ದೇವಸ್ಥಾನವನ್ನು ಪ್ರಸಾದ ಇದು ಪಾಯಸವನ್ನು, ಹೆಸರುಬೇಳೆ ಪಾಯಸವನ್ನು ಮಾಡಿಸಿದರೆ ಅವರ ಕಾರ್ಯ ನೆರವೇರುತ್ತೆ. ಬುಧವಾರ ಬಂದು ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ವ್ಯಾಪಾರಸ್ಥರಿಗೆ ಅಭಿವೃದ್ಧಿ ಆಗುತ್ತದೆ. ಏನು ಕಾರ್ಯಕ್ರಮ ಅವರು ಏನು ಮನಸ್ಸಿನಲ್ಲಿ ಅಂದುಕೊಂತಾರೋ ಅವೆಲ್ಲ ಕಾರ್ಯ ನಡೆಯುತ್ತದೆ. ಇದು ನಾರಾಯಣ ಸ್ವಾಮಿ ಅರ್ಚಕರಾದ ರಾಮಚಂದ್ರ ಅವರು ಹೇಳಿದ್ದಾರೆ.
ಈಗ ಇಲ್ಲಿ ಪ್ರತಿದಿನ ಪೂಜೆ ಇರುತ್ತಾ ಹೇಗೆ? ಬಾಗಿಲು ಎಷ್ಟೊತ್ತು ತನಕ ಇರುತ್ತೆ ಏನು?
ಸರ್, ಬೆಳಗ್ಗೆ ಶನಿವಾರ ಬಂದು 4:30ರಿಂದ 6 ಗಂಟೆಗೆ ಮಹಾಮಂಗಳಾರತಿ
ಹಾಂ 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 ಬೆಂಗಳೂರು ಯಾವತ್ತು? ಶನಿವಾರ.
ಶನಿವಾರ.
ಹ್ಞೂ
ಸಂಜೆ 5 ಗಂಟೆಯಿಂದ ಮಾಮೂಲಿ ಇದು ಉತ್ಸವ, 7 ಗಂಟೆಗೆ ಉತ್ಸವ, 8 ಗಂಟೆಗೆ ಮಹಾಮಂಗಳಾರತಿ.
ಹ್ಞೂ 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 ಹ್ಞೂ
ಬುಧವಾರ ಶನಿವಾರ ವಿಶೇಷ ಹುಣ್ಣಿಮೆಯಲ್ಲಿ ಅನ್ನದಾನ ಆಗುತ್ತೆ.
ಹ್ಞೂ
1 ಗಂಟೆಗೆ ಮಹಾಮಂಗಳಾರತಿ.
ಹ್ಞೂ
ಪ್ರತಿ ಹುಣ್ಣಿಮೆಯಲ್ಲೂ ಅನ್ನದಾನ ನಡೀತದೆ ಇಲ್ಲಿ.
ಹ್ಞೂ
ಪ್ರತಿ ವಾರ ಉತ್ಸವ ನಡೀತಾ ಇದ್ದೀವಿ ನಾವಿಲ್ಲಿ.
ಪ್ರತಿ ವಾರನೂ ಹಾಂ ಉತ್ಸವ.
ಪ್ರತಿ ವಾರ ಶನಿವಾರ 7 ಗಂಟೆಗೆ ಉತ್ಸವ, ಪ್ರತಿ ಹುಣ್ಣಿಮೆಯಲ್ಲೂ ಅನ್ನದಾನ ನಡೀತಾ ಇದೆ.
ಸರಿ. ಹಾಂ ಹಾಂ ಹಾಂ
ಪ್ರತಿದಿನ ಪೂಜೆ ಪುನಸ್ಕಾರ ಅಂದರೆ ವಿಶೇಷ ಶನಿವಾರ, ಭಾನುವಾರ, ಶನಿವಾರ ಬುಧವಾರ ಮಾತ್ರ ಅಭಿಷೇಕ ಇರುತ್ತೆ.
ಹ್ಞೂ
ಬೇರೆ ದಿನ ಭಕ್ತಾದಿಗಳು ಅವ್ರು ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ, ಅಭಿಷೇಕ ಏನಿರಲ್ಲ.
ಹ್ಞೂ ಹಾಂ ಹಾಂ ಹಾಂ. ಈಗ ನಿಮ್ಮ ಏನಾದ್ರು ಇಲ್ಲಿ ವಿಶೇಷ ಪೂಜೆ ಇಲ್ಲ ಇನ್ನೇನಾದ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ಮ ಫೋನ್ ನಂಬರ್ ಏನಾದ್ರು ಹೇಳಿ. ಹ್ಞೂ ಹ್ಞೂ
701619645219.
ಆಮೇಲೆ ಇಲ್ಲಿ ಬೇರೆ ವಿಶೇಷ ಇನ್ನೇನು ಈ ದೇವಸ್ಥಾನದಲ್ಲಿ ಅಂದರೆ ಇನ್ಯಾವ್ಯಾವ ಸಮಯ ಸಂದರ್ಭದಲ್ಲಿ ಈ ಥರ ವಿಶೇಷ? ಇವತ್ತು ವೈಕುಂಠ ಏಕಾದಶಿ, ಇವತ್ತು ವಿಶೇಷ ಪೂಜೆ, ಆಮೇಲೆ ಅಲಂಕಾರ ಎಲ್ಲ ಇದೆ.
ಶ್ರಾವಣ ಮಾಸ ನಡೆಯುತ್ತದೆ.
ಹಾಂ, ಶ್ರಾವಣ ಮಾಸದಲ್ಲಿ.
ಶ್ರಾವಣ 4 ವಾರಗಳಲ್ಲಿ ವಿಶೇಷ ಪೂಜೆ ನಡೆಯುತ್ತೆ.
ಹ್ಞೂ
ಆಮೇಲೆ ವಿಷ್ಣು ದೀಪೋತ್ಸವ ಇರುತ್ತದೆ.
ವಿಷ್ಣು ದೀಪ ಅದು ಯಾವಾಗ?
ಹಾಂ, ಅದು ಇದು ದೀಪಾವಳಿ ಆದ ನಂತರ ಮಾರ್ಗಶಿರ ಮಾಸ ನಡೆಯುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ರಥಸಪ್ತಮಿ ನಗರ ಎಲ್ಲ ಮೆರವಣಿಗೆ ಮಾಡ್ತೀವಿ, ಅದನ್ನು ಮಾಡಿಸಿದ್ದೀವಿ.
ಹಾಂ ಹಾಂ ಹಾಂ
ಆಮೇಲೆ ಅದಾದಮೇಲೆ ಪ್ರಥಮ ಏಕಾದಶಿ 5000 ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ ಸಹಸ್ರನಾಮ ಉಪವಾಸ ಇದ್ದು ಅವಲಕ್ಕಿ ವಿತರಣೆ ಎಲ್ಲ ಮಾಡ್ತೀವಿ ಯಾವಾಗಲೂ.
ಹ್ಞೂ ಹ್ಞೂ
ಆಮೇಲೆ ನವರಾತ್ರಿಯಲ್ಲಿ 9 ದಿನವೂ ಪೂಜೆ ಎಲ್ಲ ನಡೆಯುತ್ತೆ.
ಹ್ಞೂ
ನಾರಾಯಣ ದರ್ಶನ ಮಾಡಿದ್ರೆ ಅವರಿಗೆ ಮುಕ್ತಿ ಸಿಗುತ್ತೆ ಅಂತ ಭಾವನೆಗಳು.
ಹ್ಞೂ
ನಾರಾಯಣ ದರ್ಶನ ಮಾಡಿ ತೀರ್ಥ ಕುಡಿದ್ಬಿಟ್ಟು ದರ್ಶನ ಮಾಡಿದ್ರೆ ಅವ್ರಿಗೆ ಮುಕ್ತಿ ಸಿಗುತ್ತೆ.
ಹ್ಞೂ
ಎಲ್ಲ ಕೆಲವರೆಲ್ಲ ತಮಿಳ್ನಾಡಿಗೆ ಬಂದು ಬರ್ತಾರೆ, ಉಪವಾಸ ಇದ್ದು ಮಾರನೇ ದಿನ ಇಲ್ಲಿ ಪ್ರಸಾದ ತಿನ್ಕೊಂಡು ಹೋಗ್ತಾರೆ.
ಹ್ಞೂ
ಪ್ರಸಾದ.
ಒಂದಿಲ್ಲ ಎರಡು ಮೂರು ಇರುತ್ತೆ.
ನಾರಾಯಣಸ್ವಾಮಿ ದೇವಸ್ಥಾನದ ಇವತ್ತು ವಿಶೇಷದ ಪೂಜೆ ಎಲ್ಲ ವಿಡಿಯೋನ ತೋರಿಸಿದ್ದೀನಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.